ಕುರಂಕೋಟೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆಯಾಗಿ ಸಬಿಹಾ ಬಾನು ಆಯ್ಕೆಯಾಗಿದ್ದಾರೆ. ಹೌದು, ಕೊರಟಗೆರೆ ತಾಲೂಕಿನ ಕುರಂಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ಶನಿವಾರ ನಡೆದಂಥ ಚುನಾವಣೆ ಭಾರೀನೇ ಕುತೂಹಲ ಮೂಡಿಸಿತ್ತು. ಒಟ್ಟು 16 ಸದಸ್ಯರ ಪೈಕಿ ಸಬೀನಾ ಬಾನು ಹಾಗೂ ಪ್ರತಿಸ್ಪರ್ಧಿ ಇಬ್ಬರಿಗೂ ಕೂಡ 8-8 ಮತಗಳನ್ನು ಮತದಾರರು ಚಲಾಯಿಸಿದ್ದಾರೆ. ನಂತರ ಲಾಟರಿ ಎತ್ತೋ ಮೂಲಕ ಅಂತಿಮವಾಗಿ ಜಯಗಳಿಸಿದ್ರು ಅಲ್ಪಸಂಖ್ಯಾತ ಮಹಿಳೆ. ಚುನಾವಣಾ ಪ್ರಕ್ರಿಯೆ ಮಧ್ಯಾಹ್ನ 1 ಗಂಟೆಗೆ ಪ್ರಾರಂಭಗೊಂಡು 2 ಗಂಟೆಗೆ ಮುಕ್ತಾಯವಾಗಿತ್ತು. ಉಪಾಧ್ಯಕ್ಷ ಹುದ್ದೆಗೆ ಸಬೀನಾ ಬಾನು ಹಾಗೂ ಪ್ರತಿಸ್ಪರ್ಧಿ ಇಬ್ಬರ ಅರ್ಜಿ ಸಲ್ಲಿಕೆಯಾಗಿ ಚುನಾವಣಾ ಅಧಿಕಾರಿ ತಹಶೀಲ್ದಾರ್ ಕೆ ಮಂಜುನಾಥ್, ಶಿರಸ್ತೇದಾರ್ ಮಂಜುನಾಥ್ ಉಪಾಧ್ಯಕ್ಷರಾಗಿ ಸಬೀನಾ ಬಾನು ಲಾಟರಿ ಎತ್ತುವಂತಹ ಮೂಲಕ ಆಯ್ಕೆಯಾಗಿದ್ದಾರೆ ಅಂತ ಅಧಿಕೃತ ಘೋಷಣೆಯನ್ನ ಮಾಡಿದರು. ಇನ್ನು ನೂತನ ಉಪಾಧ್ಯಕ್ಷೆ ಮಾತನಾಡಿ, ಆಯ್ಕೆಗೆ ಸಹಕರಿಸಿದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೂ ಮುಖಂಡರುಗಳಿಗೂ ಧನ್ಯವಾದಗಳು. ಅಧಿಕಾರಿ ವರ್ಗ ಸೇರಿದಂತೆ ಎಲ್ಲ ಸದಸ್ಯ ಸಮನ್ವಯದೊಂದಿಗೆ ಅವರ ಸಹಕಾರದೊಂದಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುತ್ತೇನೆ. ಅಭಿವೃದ್ಧಿ ವಿಚಾರದಲ್ಲಿ ಅಧ್ಯಕ್ಷರೊಂದಿಗೆ ಕೈಜೋಡಿಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮವಹಿಸುತ್ತೇವೆ ಎಂದರು.
ಪಂಚಾಯತಿಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಡೀತು. ಈ ಎಲೆಕ್ಷನ್ನಲ್ಲಿ ಸಮ ಸಮ ಓಟ್ಗಳು 8-8, ಹತ್ತು ಕಡೆಗೂ 8, ಹತ್ತು ಕಡೆಗೂ 8. ನಾವು ದೇವರು ದಯದಿಂದ ಏನೋ ನಮ್ಮ ಕಡೆಯವರು ಎಲ್ಲರೂ ಇದಕ್ಕೆ ರಾಜಕೀಯ ಬೆರೆಸಿದ್ರು, ಹಿಂದೂ ಮುಸ್ಲಿಂ ಅಂತ ರಾಜಕೀಯ ಬೆರೆಸಿ, ನಾನು ಒಬ್ಬ ಲಿಂಗಾಯತನಾದ್ರೂ ನೀನು ಲಿಂಗಾಯತನಿಗೆ ಸಪೋರ್ಟ್ ಕೊಡಬೇಕು ಅಂತ ನನಗೂ ಬೆದರಿಕೆಗಳು ಬಂದವು. ಇನ್ನೂ ಹೀನಾಮಯವಾಗಿ ನನ್ನ ಬೈದರು. ಆದ್ರೂ ನಾನು ಮಾನವೀಯತೆ ದೃಷ್ಟಿಯಿಂದ 6 ತಿಂಗಳು ಒಂದು ವರ್ಷದಲ್ಲಿ ನಾವು ಅವ್ರಿಗೆ ಮಾತು ಕೊಟ್ಟಿದ್ವಿ, ಏನಾದ್ರು ಚಾನ್ಸ್ ಬಿದ್ದರೆ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಹಾಗಾಗಿ ಇವತ್ತು ನಮ್ಮ ಒಗ್ಗಟ್ಟಿಂದ ನಾವು ಅವ್ರಿಗೆ ಸಪೋರ್ಟ್ ಮಾಡಿ, ದೇವರು ಅದರಲ್ಲೂ ಒಂದು ದೇವ್ರ ಕರುಣೆಯಿಂದ ಇವತ್ತು ನಮ್ಮ ಸಾಹೇಬರು ಮೇಡಮ್ ಅವ್ರು ಗೆದ್ದಿದ್ದಾರೆ. ಅವ್ರಿಗೂ ಪಂಚಾಯತಿಗೆ ಇನ್ನೂ ಅಭಿವೃದ್ಧಿ ಪಡ್ಕೊಂಡು ಒಳ್ಳೆ ಆಡಳಿತ ಕೊಟ್ಕೊಂಡು ಹೋಗ್ತೀವಿ ಅಂತ ಹೇಳೋಕ್ಕೆ ಬಯಸ್ತೀವಿ. 8 ಓಟ್ ಬಿದ್ವು, 16 ಜನ ಇರೋದ್ರಲ್ಲಿ ಇಬ್ಬರಿಗೂ 8-8 ಬಿದ್ವು. 8-8ರಲ್ಲಿ ಮಾನ್ಯ ದಂಡಾಧಿಕಾರಿಗಳು, ಎಲೆಕ್ಷನ್ ಚುನಾವಣಾಧಿಕಾರಿಗಳಾದಂಥ ತಹಸೀಲ್ದಾರರು ಅವರು ಪಾರದರ್ಶಕವಾಗಿ ಯಾರಿಗೂ ಏನು ಇದಾಗ್ದಂಗೆ ಪಾರದರ್ಶಕವಾಗಿ ಎಲೆಕ್ಷನ್ ಮಾಡಿದ್ರು. ಅವರು ಡ್ರಾ ಮೂಲಕ ಡ್ರಾ ಮಾಡಿದಾಗ ಸಹಿಯಾಬಾನ್ ಅವ್ರದ್ದು ಚೀಟಿ ಎದ್ದಾಗ ಅವ್ರನ್ನ ಆಯ್ಕೆ ಮಾಡಿ ಹೋಗಿದ್ರು. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇದು ಇವತ್ತು ಒಂದೇ ದಿನ ಎಲೆಕ್ಷನ್, ಮುಂದಿನ ದಿನದಲ್ಲಿ ನಾವು 16 ಜನವೂ ಒಂದಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.